ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ನಿಮ್ಮ ಕನ್ನಡತಿ ಫ್ರೆಂಡ್ಸ್ ಮಾತಾಡ್ತಿರೋದು. ಇವತ್ತು ಯಾಕೋ ನನಗೆ ಹಸಿ ಅಕ್ಕಿ ತಂಬಿಟ್ಟು ತಿನ್ಬೇಕು ಅನ್ನಿಸ್ತಾ ಇತ್ತು. ಇದನ್ನು ನಮ್ಮ ಮನೇಲಿ ನಾವು ಶಿವರಾತ್ರಿ ಹಬ್ಬದಲ್ಲಿ ಮತ್ತು ಏಕಾದಶಿಯಲ್ಲಿ ಮಾಡ್ತೀವಿ. ಮತ್ತು ಸಮ್ಟೈಮ್ಸ್ ಈ ಏಕಾದಶಿ ಬರೋದು ಆಷಾಢದಲ್ಲೇ ಅಲ್ವಾ? ಸೊ ಆಷಾಢ ಗಾಳಿಯಲ್ಲಿ ತುಂಬ ಹೊಟ್ಟೆ ಹಶ್ವಾಗುತ್ತೆ ಅಂತ ನಮ್ಮ ಅಜ್ಜಿ ನಮಗೆ ಇದನ್ನು ಸ್ಕೂಲ್ ಕಾಲೇಜಿಗೆ ಹೋಗುವಾಗ ಮಾಡಿಡ್ತಾಯಿದ್ರು. ಬಂದ ತಕ್ಷಣ ಊಟಕ್ಕೇನು ಇಲ್ಲ ಅಂದರೆ ತಿನ್ಕೊಳ್ತಾರೆ, ಇಲ್ಲ ನಾವು ತೊಗೊಂಡೋಗಿ ತಿನ್ಕೊಂಡು ಬರ್ತಾಯಿದ್ವಿ. ಸೊ ಅದು ಯಾಕೋ ನೆನಪಾಯಿತು ಮಾಡಬೇಕಂತ. ಸೊ ಅದಕ್ಕೋಸ್ಕರ ನಾನು ಮಾಡೋಣ ಅಂತ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬನ್ನಿ, ಇದು ಹೇಗೆ ಮಾಡೋದಂತ ತೋರಿಸ್ತೀನಿ. ಫಸ್ಟಿಗೆ ಅಕ್ಕಿ ತೊಳ್ಕೊಬೇಕು. ಅಕ್ಕಿ ನಮ್ಮ ಮನೇಲೆಲ್ಲ ವೈಟ್ ರೈಸಲ್ಲಿ ಮಾಡ್ತಾಯಿದ್ರು. ನನ್ನ ಹತ್ರ ರೆಡ್ ರೈಸ್ ಇತ್ತು ಅಂತ ಹೇಳ್ಬಿಟ್ಟು ಈ ರೆಡ್ ರೈಸಲ್ಲಿ ಮಾಡೋಣ. ಇದ್ರದ್ದು ಬೆನಿಫಿಟ್ಸ್ ತುಂಬ ಇದೆ. ಇದು ಬಂದುಬಿಟ್ಟು ಗುಡ್ ಸೋರ್ಸ್ ಇನ್ ಫೈಬರ್ ಆಗಿರುತ್ತೆ, ಆ್ಯಂಟಿ ಆಕ್ಸಿಡೆಂಟ್ಸ್ ಹೇರಳವಾಗಿರುತ್ತೆ ಫ್ರೆಂಡ್ಸ್. ಹಾರ್ಟ್ ಹೆಲ್ತನ್ನ ತುಂಬ ಚೆನ್ನಾಗಿದಾಗುತ್ತೆ, ಹಾರ್ಟ್ ಹೆಲ್ತಿಗೆ ಹೆಲ್ಪ್ ಮಾಡುತ್ತೆ. ಮತ್ತು ಬಂದುಬಿಟ್ಟು ಶುಗರ್ ಕಂಟ್ರೋಲ್ ಮಾಡುತ್ತೆ, ವೆಯ್ಟ್ ಮ್ಯಾನೇಜ್ಮೆಂಟಲ್ಲಿ ಕೂಡ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ರೆಡ್ ರೈಸಲ್ಲಿ ಮಾಡ್ತಾಯಿದ್ದೀನಿ. ಏನು ಅಕ್ಕಿ ತೊಳ್ಕೊಂಡಿದ್ದೀನಲ್ಲ ಅದನ್ನು ಕಾಟನ್ ಬಟ್ಟೆಲಿ ಒಂದು 2 ಅವರ್ ಕಟ್ಟಿಟ್ಟಿದ್ದೆ. ನೀರೆಲ್ಲ ಹಿಂಗಿ ಚೆನ್ನಾಗಿ ಡ್ರೈ ಆಗಿರುತ್ತೆ. ಸೊ ಇವಾಗ ಮಿಕ್ಸಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟು ಅಕ್ಕಿನ ಗ್ರೈಂಡ್ ಮಾಡಿಕೊಂಡು ಇವಾಗ ಕಡಲೆ ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಕಡಲೆನ 1/4 kg ಅಷ್ಟೇ ತೊಗೊಂಡಿದ್ದು, ಅಕ್ಕಿನ ಒಂದು 3/4 kg ಅಷ್ಟು ತೊಗೊಂಡಿದ್ದೆ. ಕೊಬ್ಬರಿನ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಇವಾಗ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ತುರಿಯೋಕ್ಕೆಲ್ಲ ಟೈಮ್ ಆಗಲ್ಲ ಅಂದಾಗ ನಾವು ಗ್ರೈಂಡ್ ಕೂಡ ಮಾಡ್ಕೊಳ್ಬೋದು. ನೋಡ್ತಿರ್ಬೋದು ಇವಾಗ ಕಡಲೆ ಬೀಜನ ನಾನು ಹುರಿದಿಟ್ಕೊಂಡು ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡಿದ್ದೆ. ಸೊ ನಾನು ಇವಾಗ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೋಡ್ತಿರ್ಬೋದು ನೀವು. ಇವಾಗ ಕೊಬ್ಬರಿ ಏನು ತೊಗೊಂಡಿದ್ದೆ ಅಲ್ವಾ, ಅದನ್ನು ಅಷ್ಟೇ. ಇದರಲ್ಲಿ ಸ್ವಲ್ಪ ಎಳ್ಳು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಎಳ್ಳು ಹಾಕಿದರೆ ನಾವು ತಿನ್ನಲ್ಲ. ನನ್ನ ತಂಗಿಗೆ ಮೇನ್ ಕೊಡೋಕ್ಕಾಗಲ್ಲ, ಅದಕ್ಕೋಸ್ಕರ ಎಳ್ಳು ಹಾಕಲಿಲ್ಲ ಫ್ರೆಂಡ್ಸ್. ನಾನು ಹಂಗೆ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ. ಇದೇನು ಹಾಕ್ಕೊಂಡಿದ್ದೆ ಇದಕ್ಕೆ ನಾನು ಸ್ವಲ್ಪ ಇದು ಏಲಕ್ಕಿ ಮತ್ತು ಅಜ್ವೈನ ಎರಡು, ಏಲಕ್ಕಿ ಮತ್ತು ಸೋಂಪು ಎರಡನ್ನೂ, ಮತ್ತು ಏಲಕ್ಕಿ ಮತ್ತು ಸೋಂಪು ಇವಾಗ ನೋಡಿ ಹಾಕಿದ್ದೀನಿ. ಸ್ವಲ್ಪ ಸಕ್ಕರೆ ಹಾಕಿ ಪುಡಿ ಮಾಡಿದ್ದೆ ಫ್ರೆಂಡ್ಸ್. ಬೆಲ್ಲದ ಪಾಕ ಇಟ್ಕೊಂಡಿದ್ದೆ. ಇಷ್ಟು ಹಿಟ್ಟಿಗೆ ನಾನು ಅರ್ಧ kg ಅಷ್ಟು ಬೆಲ್ಲ ಇಟ್ಕೊಂಡಿದ್ದೆ ಫ್ರೆಂಡ್ಸ್. ಸ್ವಲ್ಪ ಮಿಕ್ಕಿದೆ, ನೀವು ನೋಡ್ತಿರ್ಬೋದು. ಇವಾಗ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಉಂಡೆ ಕಟ್ಕೊಳ್ಬೇಕಾಗುತ್ತೆ. ಉಂಡೆ ಕಟ್ಟಿ ಇಡೋದ್ರಿಂದ ಒಂದು ವಾರ 15 ದಿನ ತನಕ ಇಟ್ಕೊಳ್ಬೋದು. ಸ್ವಲ್ಪ ಡ್ರೈ ಆಗಿರುತ್ತಲ್ಲ, ಹಾಳಾಗಲ್ಲ ಬೇಗ, ತುಂಬ ದಿನ ಇಟ್ಕೊಂಡು ತಿನ್ಬೋದು. ಅದಕ್ಕೋಸ್ಕರ ಸ್ವಲ್ಪ ಬಿಸಿ ಇರುತ್ತೆ, ನೋಡಿಕೊಂಡು ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಂಡು ಮಾಡ್ತಾ ಇರಬೇಕು. ನೀವು ನೋಡ್ತಿರ್ಬೋದು ಇವಾಗ ನಾವು ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀವಿ ಎಲ್ಲ. ಸಕ್ಕರೆ ಇದು ಬೆಲ್ಲದ ಪಾಕ ಏನು ಹಾಕ್ಕೊಂಡಿದ್ದೆ ಅದು ಸಕ್ಕರೆನೂ ಯೂಸ್ ಮಾಡ್ಬೋದು, ಬಟ್ ನಾನು ಬೆಲ್ಲ ಯೂಸ್ ಮಾಡಿರ್ತೀನಿ. ನೋಡಿ ಇವಾಗ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದೊಂದೇ ಉಂಡೆ ಕಟ್ಕೋಬೇಕು ಫ್ರೆಂಡ್ಸ್. ನೋಡ್ತಿರ್ಬೋದು ಇವಾಗ ಕಟ್ತಾ ಇದ್ದೀವಿ. ಒಂದೊಂದೇ ಉಂಡೆ ಕಟ್ಟಿ ಎತ್ತಿಟ್ಕೊಳ್ಬೇಕು. ಉಂಡೆ ಎಲ್ಲ ಕಟ್ಟಿದ್ದಾಯಿತು. ಚಿಕ್ಕ ಚಿಕ್ಕದಾಗಿ ಸ್ವಲ್ಪ ಮಾಡಿದ್ವಿ, ದೊಡ್ಡ ದೊಡ್ಡದಾಗಿ ಸ್ವಲ್ಪ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು ಟೇಸ್ಟು. ನೀವು ಒಂದು ಸಲ ಟ್ರೈ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thanks for watching. Thank you. Bye bye.